Hi all, good morning, welcome to YK family. ಇವತ್ತು ಬೆಳಿಗ್ಗೆನೇ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಜೊತೆಗೆ ಕೆಮ್ಮಣ್ಣು ಕೂಡ ಮಿಕ್ಸ್ ಮಾಡಿ ರಂಗೋಲಿ ಹಾಕಿದ್ದೀನಿ. ಆ ಕೆಲಸ ಎಲ್ಲ ಆದಮೇಲೆ ಮಾಮೂಲಿ ಟೀ ಮಾಡೋದಿದ್ದೇ ಇರುತ್ತಲ್ವ, ಟೀ ಮಾಡೋಣ ಅಂದ್ಕೊಂಡು ಬಂದೆ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಒಂದು ಕಪ್ ಟೀ ಕುಡಿದ್ರೆ ಅಥವಾ ಕಾಫಿ ಕುಡಿದ್ರೆ ಎಲ್ಲರ ಮೈಂಡು ಒಂಥರ ಫ್ರೆಶ್ ಅನಿಸುತ್ತೆ. ಅದೇ ರೀತಿ ನಮಗೂ ಕೂಡ, ನಾವೇನು ಸ್ಪೆಷಲ್ ಅಲ್ಲ, ಮನೆಯವರೆಲ್ಲರಿಗೂ ಕೂಡ ಟೀ ಕೊಟ್ಟಾಯಿತು. ಬೆಳಗ್ಗೆನೇ ಯಾವುದಾದ್ರೂ ಬ್ರೇಕ್ಫಾಸ್ಟ್ಗೋಸ್ಕರ ಬೇಗ ಬೇಗ ಆಗುವಂಥ ಒಂದು ಬ್ರೇಕ್ಫಾಸ್ಟ್ ಹುಡ್ಕೋಣ ಅಂತೇಳಿ ಸಡನ್ನಾಗಿ ನನಗೊಳ್ದಿದ್ದು ಉಪ್ಪಿಟ್ಟು ಮಾಡಿಬಿಡೋಣ, ಬೇಗ ಆಗುತ್ತೆ ಅಂದ್ಕೊಂಡೆ. ಅದಕ್ಕೋಸ್ಕರ ರವೆ ಹುರ್ಕೊಳ್ತಾ ಇದ್ದೀನಿ. ಟೈಮ್ ಇದ್ದಾಗ ರವೆ ಹುರಿದಿಟ್ಕೊಂಡ್ರೆ ಉಪ್ಪಿಟ್ಟು ಮಾಡೋದು ತುಂಬ ಈಸಿ ಆಗುತ್ತೆ, ಕಡಿಮೆ ಸಮಯ ತೊಗೊಳುತ್ತೆ ಅಂತ. ನಿಮಗೆ ಫ್ರೀ ಇದ್ದಾಗ ನೀವು ಕೂಡ ರವೆ ಹುರ್ದು ಮೊದಲೇ ಇಟ್ಕೊಬಿಡಿ. ಟೈಮ್ ಯಾರಿಗೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋರು ಇರ್ತೀರಾ, ಅವರೆಲ್ಲರಿಗೂ ಕೂಡ ಎಲ್ಪ್ ಆಗುತ್ತೆ. ನಮಗೂ ಕೂಡ ಬೆಳಗ್ಗೆ ಎದ್ದು ಮಕ್ಕಳನ್ನ ಕಳಿಸೋದು, ಸ್ಕೂಲ್ಗೆ ರೆಡಿ ಮಾಡೋದು, ಅದರಲ್ಲಿ ಟೈಮ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಕೂಡ ಈಸಿ ಆಗುತ್ತೆ. ಅಕಸ್ಮಾತ್ ಏನಾದರೂ ಲೇಟಾಗಿ ಎದ್ದಿರ್ತೀರ ಅಂದ್ಕೊಳ್ಳಿ, ಆ ಟೈಮಲ್ಲಿ ನಿಮಗೆ ಎಲ್ಪ್ ಆಗುತ್ತೆ. ನಾನು ಮನೇಲಿ ಏನೇನು ತರಕಾರಿ ಇರುತ್ತೋ ಅದನ್ನೆಲ್ಲ ಒಂದೊಂದು ತರಕಾರಿಗಳ್ನ ಆ್ಯಡ್ ಮಾಡಿಕೊಂಡು ಸಿಂಪಲ್ಲಾಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಚೆನ್ನಾಗಿ ಕೂಡ ಇತ್ತು ಉಪ್ಪಿಟ್ಟು. ನೆಕ್ಸ್ಟು ನನ್ನ ಮಗಳಿಗೆ ಲಂಚ್ ಬಾಕ್ಸ್ನೆಲ್ಲ ರೆಡಿ ಮಾಡಿ ಸ್ನ್ಯಾಕ್ಸ್ಗೋಸ್ಕರ ಸ್ವಲ್ಪ ಕಿತ್ತಳೆಹಣ್ಣು, ಒಂದು ಎರಡು ಮೂರು ಖರ್ಜೂರ ಪೀಸ್ಗಳನ್ನ ಇಟ್ಟು ಕಳಿಸ್ತಾ ಇದ್ದೀನಿ. ಅವಳನ್ನ ಸ್ಕೂಲ್ಗೆ ಕಳಿಸಿ ಬಂದಮೇಲೆ ನಾನು ಗಡಿಬಿಡಿಲಿ ತಿಂಡಿ ಮಾಡಬೇಕಾದ್ರೆಲ್ಲ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರಲ್ಲ. ನೆಕ್ಸ್ಟ್ ಕ್ಲೀನ್ ಮಾಡಿ ನಾನು ಕೂಡ ಸ್ನಾನ ಮುಗಿಸಿ ಪೂಜೆ ಮಾಡ್ತಾಯಿದ್ದೆ. ಪೂಜೆಯೂ ಕೂಡ ಮುಗ್ದಿತ್ತು. ಆ ಟೈಮಲ್ಲಿ ಈ ಊರಲ್ಲಿ ರೋಡಲ್ಲೆಲ್ಲ ಈ ಬಸವಣ್ಣನ ಹಿಡ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ, ಅವರು ಸಡನ್ನಾಗಿ ನಮ್ಮನೆಗೂ ಕೂಡ ಬಂದರು. ಆ ಟೈಮಲ್ಲಿ ಮಕ್ಳುಗಳು ನೋಡಿ ಯಾವ ಥರ ಮಾತಾಡ್ತಿದ್ದಾರೆ. ನಮಗಿಂತ ಮುಂಚೆ ಹೋಗಿ ಅವರೇ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋಕ್ಕೆ ಹೋಗಿದ್ದಾರೆ.
ಹಂಗಲ್ಲ, ಹಿಂಗೆ ಹಿಂಗೆ ಎತ್ಕೊಂಡು ಹಿಂಗೆ, ಆಮೇಲೆ ಇದನ್ನ ಈ ಕಲೊಂದು, ಆಮೇಲೆ ಇದನ್ನ ಹಿಂಗೆ ಹಿಂಗೆ.
ನಾವು ಕೂಡ ಮಧ್ಯಾಹ್ನದ ಊಟ ಮುಗಿಸಿ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು, ಹಾಗೆ ಸಂಜೆ 4 ಗಂಟೆ ಟೈಮ್ ಆಗಿತ್ತು. ಅಷ್ಟರೊಳಗಡೆ ಹೊಲ್ದತ್ರ ತೋಟದ ಮನೆ ಹತ್ರ ಹೋಗೋಣ, ಅಲ್ಲಿ ಸ್ವಲ್ಪ ಮನೆ ಕಟ್ಟಿಸ್ತಾ ಇದ್ದೀವಲ್ಲ, ಅವ್ರಿಗೆ ಕೆಲಸ ಮಾಡೋರಿಗೆ ಸ್ವಲ್ಪ ಟೀ ಕೊಟ್ಟು ಬರೋಣ ಅಂತ ಹೋದ್ವಿ.
ನೋಡಿ, ಇಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಇನ್ನೂ ಫುಲ್ ಫಿನಿಶಿಂಗ್ ಆಗಿಲ್ಲ. ಫ್ರಂಟಲ್ಲಿ ಕಾಂಕ್ರೀಟ್ ಏನೋ ಹಾಕ್ತಾಯಿದ್ದಾರೆ. ಈ ಕಡೆ ಸಂಪ್ ಮೇಲೆಲ್ಲ ಪ್ಲಾಸ್ಟಿಂಗ್ ಮಾಡಿ ರೆಡಿ ಮಾಡ್ತಾಯಿದ್ರು. ನಾವೆಲ್ಲ ಟೀ ಕೊಟ್ಟು ನಾವು ಕೂಡ ಟೀ ಕುಡಿದು ಇಲ್ಲಿ ಬಂದ್ವಿ. ಇಲ್ಲಿ ನೋಡಿ, ಅಪ್ಪ ಮಕ್ಕಳು ಇಬ್ಬರು ಸೇರ್ಕೊಬಿಟ್ಟು ಯಾವ ಥರ ಆಟ ಆಡ್ತಾಯಿದ್ದಾರೆ. ನಾನಿಲ್ಲಿ ಟೀ ಮಾಡಬೇಕಾದ್ರೆ ಯಾವ ರೀತಿ ಟಿಪ್ಸ್ನ ಉಪಯೋಗಿಸಿ ಟೀ ಮಾಡ್ತೀನಿ ಅಂತ ಹೇಳ್ತೀನಿ. ಟೀ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ ಅಂತ ನನ್ನ ಅನಿಸಿಕೆ. ನಾನಿಲ್ಲಿ 2-3 ರೀತಿ ಬ್ರ್ಯಾಂಡ್ ಟೀ ಪೌಡ್ರುಗಳೇನಿದೆ ಅದನ್ನೆಲ್ಲ ಕೂಡ ತಗೊಂಡು ಎಲ್ಲ ಒಂದು ಡಬ್ಬಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಚಕ್ರ ಗೋಲ್ಡ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಟಾಟಾ ಟೀ ಅದಿದೆ, ತ್ರೀ ರೋಸ್ ಇದೆ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಈ ಥರ 3-4 ರೀತಿ ಟೀ ಪೌಡ್ರುಗಳನ್ನ ಒಂದೇ ಡಬ್ಬಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟೀ ಮಾಡ್ಕೊಳ್ಳೋದ್ರಿಂದ ಟೀ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಕೂಡ ಬೇರೆ ಬೇರೆ ರೀತಿ ಟೀ ಮಾಡ್ತಾರೆ. ನನಗೆ ಇಷ್ಟ ಆಗಿರೋದು ಈ ರೀತಿ ಟೀ ನಾನು ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಬ್ರೂ ಬ್ರ್ಯಾಂಡಲ್ಲಿ ಮತ್ತು ತ್ರೀ ರೋಸ್ ಟೀ ಪೌಡರ್ ಏನಿದೆ ಅದರಲ್ಲಿ ನ್ಯಾಚುರಲ್ ಕೇರ್ ಬಂದಿದೆ, ಅದನ್ನು ಕೂಡ ಯೂಸ್ ಮಾಡಿ. ಅವೆರಡು ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಈ ರೀತಿಯಾಗಿಯೇ ಟೀ ಮಾಡೋದು. ನಿಮ್ಗೊಂದು ಸಲ ಹೇಳಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇದೇ ಕರೆಕ್ಟ್ ಮೆಥಡು ಅಥವಾ ಇದೇ ಟೀ ಪೌಡ್ರು ತುಂಬ ಚೆನ್ನಾಗಿರುತ್ತೆ, ಈ ರೀತಿಯೇ ಟೀ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ನಾನು ಹೇಳ್ತಿಲ್ಲ. ನನ್ನ ಒಂದು ಅನುಭವದಲ್ಲಿ ನಾನು ಮಾಡಬೇಕಾದ್ರೆ ಯಾವ್ಯಾವ ರೀತಿ ಅನಿಸಿದೆ, ಯಾವುದು ಒಂದು ಬೆಸ್ಟ್ ಅನಿಸಿದೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಏನು ಈ ಥರನೇ ಸರಿನಾ, ಇದೇ ಸರಿನಾ, ಈ ಟೀ ಪೌಡ್ರೇ ಚೆನ್ನಾಗಿರುತ್ತಾ ಅಂತ ಕೇಳೋಕ್ಕೆ ಹೋಗ್ಬೇಡಿ. ಹಾಗೆ ಈ ಟೈಮಲ್ಲಿ ಹೊಲದತ್ರ ಹೋಗಿದ್ವಿ ಅಲ್ವಾ, ಮಾವಿನ ಗಿಡ ಹೂ ಬಿಡೋ ಕಾಲ ಆಗಿರೋದ್ರಿಂದ ದಾರೀಲಿ ಹೋಗ್ತಾಯಿದ್ರೆ ಕೂಡ ಆ ಸ್ಮೆಲ್ಲು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ಗಮ್ಮನ್ನೋ ಸ್ಮೆಲ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮಾವಿನ ಗಿಡ ಎಲ್ಲ ನೋಡಿ ಬರಬೇಕಾದ್ರೆ ದಾರಿನಲ್ಲಿ ಒಂದು ಗಿಡಮೂಲಿಕೆ ಗಿಡ ನನಗೆ ಕಾಣಿಸ್ತು. ಈ ಒಂದು ಗಿಡದ ಹೆಸರು ಶ್ರೀಮುದ್ರಿಕೆ ಗಿಡ ಅಥವಾ ಹತಿಬಲ ಗಿಡ ಅಂತ ಕರೀತಾರೆ. ತಂಗಡಿಕೆ ಸೊಪ್ಪು, ಪೆಟ್ಟಿಗೆ ಸೊಪ್ಪು, ಹೀಗೆ ಎಷ್ಟೊಂದು ರೀತಿ ಹೆಸರುಗಳಿದೆಯಂತೆ. ಒಂದೊಂದು ಹಳ್ಳಿಗಳ ಕಡೆ, ಒಂದೊಂದು ಊರುಗಳ ಕಡೆ ಒಂದೊಂದು ರೀತಿ ಈ ಒಂದು ಗಿಡದ ಹೆಸರನ್ನ ಕರೀತಾರೆ. ಇದರಿಂದ ಎಷ್ಟೊಂದು ಪ್ರಯೋಜನ ಇದೆ ಅಂದರೆ, ಈ ಸ್ಟ್ರೋಕ್ ಹೊಡೆದವ್ರಿಗೆ ಈ ಒಂದು ಒಣಗಿಸಿರೋ ಎಲೆಗಳನ್ನ ಪೇಸ್ಟ್ ಮಾಡಿ ಒಂದು ಎಣ್ಣೆಗೆ ಹಾಕಿ ಮಸಾಜ್ ಮಾಡೋದ್ರಿಂದ ಅದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತಂತೆ. ಮತ್ತು ಹಲ್ಲು ನೋವಿಗೆ, ಬೆನ್ನೋವು, ಸೊಂಟ ನೋವು, ಕೈಕಾಲು ನೋವಿರೋರಿಗೆ ಒಂದು ಎಣ್ಣೆ ತಯಾರಿಸ್ಕೊಂಡು ಮಸಾಜ್ ಮಾಡೋದು. ಅಂದರೆ ಯಾವ ರೀತಿ ಅಂದರೆ ಮೆಣಸು, ಕರ್ಪೂರ ಹಾಕಿ ಈ ಒಂದು ಬೇರಿನ ಪುಡಿ ಮತ್ತು ಎಲೆಗಳ ಪುಡಿಯನ್ನು ಎಳ್ಳೆಣ್ಣೆಗೆ ಹಾಕಿ ಕುದಿಸಿ ಪುಡಿ ಮಾಡಿ ಅಪ್ಲೈ ಮಾಡೋದ್ರಿಂದ ನೋವು ಕೂಡ ಕಡಿಮೆ ಆಗುತ್ತಾ ಬರುತ್ತೆ. ಹಾಗೆ ಡ್ರೈ ಸ್ಕಿನ್ ಇರೋರಿಗೆ ಈ ಒಂದು ಎಲೆಗಳ ಒಂದು ಪೌಡರ್ ಏನಿದೆ ಅದನ್ನು ಹಾಕಿ ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ಬಳಸೋದ್ರಿಂದ ಆ ಡ್ರೈ ಸ್ಕಿನ್ ಅನ್ನೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಜಂತುಹುಳುಗಳ ಸಮಸ್ಯೆಗೆ ಇದು ಒಂದು ಮನೆಮದ್ದಾಗಿ ಕೆಲಸ ಮಾಡುತ್ತಂತೆ. ಇಷ್ಟೆಲ್ಲ ಒಂದು ಅತಿ ಬಲದ ಗಿಡದಿಂದ ಪ್ರಯೋಜನ ಇದೆ. ಈಗೆಲ್ಲ ಆನ್ಲೈನಲ್ಲೂ ಕೂಡ ಈ ಪೌಡರ್ ಸಿಗುತ್ತೆ. ನೀವು ಕೂಡ ಒಂದು ಡಾಕ್ಟರ್ನ ಒಂದು ಸಜೆಷನ್ ತಗೊಂಡು, ಸಲಹೆನ ತಗೊಂಡು ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇನ್ನೊಂದು ಹೊಸ ಗಿಡಮೂಲಿಕೆಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.